ಯಾಕೆ ಕೆಂಪಮ್ಮ ಹಿಂಗೆ ಬರ್ತಿದ್ಯಾ? ಮಖವನ್ನು ಓದಿಸ್ಕೊಂಡು ಎಲ್ಲಿಂದ ಬರ್ತಿದ್ಯಾ? ಏನಾಯ್ತೆ? ನಿನ್ನ ಮಗಳು ಬಿಮನ್ಸಿ ಆಗಿದ್ಲಲ್ಲ, ಕರ್ಕೊ ಬಂದಿದ್ದಲ್ಲ, ಮಗು ಆಯ್ತಾ?
ಅಯ್ಯೋ ಏನು ಹೇಳಿ ಹೋಗ್ರಂಗಣ್ಣ, ಇವಾಗ ಅಲ್ಲೇ ಅದನ್ನೇ ಯೋಚನೆ ಮಾಡ್ಕೊಂಡ್ ಬರ್ತಾ ಇದ್ದೆ ಇವಾಗ.
ಓ, ಅಂಥದ್ದೇನಾಯ್ತು?
ಇವಾಗ ಹೆರಿಗೆ ಆಯ್ತು, ಗಂಡು ಪಾಪು ಆಗೈತೆ ಕಣಪ್ಪ, ಏನ್ ಮಾಡೋದು ಅದನ್ನೇ ಯೋಚನೆ ಮಾಡ್ಕೊಂಡ್ ಬರ್ತಾ ಇದೀನಿ.
ಅಯ್ಯೋ, ಖುಷಿ ಪಡೋ ವಿಚಾರಕ್ಕೆ ನೀನು ಯಾಕೆ ಮಕ್ಕನು ಎಷ್ಟು ದಪ್ಪ ಮಾಡ್ಕೊಂಡ್ ಬರ್ತಿದ್ಯಾ? ಎಲ್ಲ ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು ಅಂತ ಓಡಾಡಿದ್ರೆ ನಿನ್ ಗಂಡಾಗಿರೋದಕ್ಕೆ ಮುಖ ಓದ್ಕೊ ಬಂದಿದೆಯಲ್ಲ, ನಿನಗೆ ಗೊತ್ತಾಗೋದಿಲ್ವಾ ನಿಂಗೆ?
ನಿಂಗೇನ್ ಗೊತ್ತಾಗ್ಬೇಕು ನಮ್ ಕಷ್ಟ, ನಿನ್ಗಂಗ್ ಆಡ್ಸದೆ ಏನ್ ಹೇಳ್ತೀಯ ಹೇಳು.
ನಾನೇನು ತಪ್ಪು ಮಾತಾಡಿದ್ನಮ್ಮ? ನನ್ನ ಮೇಲೆ ಯಾಕಮ್ಮ ಸಿಟ್ಟು ಮಾಡ್ಕತೀಯ ಓಲಿ? ಅದೇನಾಯ್ತು ಹೇಳು ಒಂಚೂರು, ನಾವು ಕೇಳ್ಕತ್ತೀವಿ.
ನಾನು ನಮ್ಮ ಅಳಿಯನ್ ಬಡ್ಕಂಡೆ, ಬಾಯಿ ಬಡ್ಕಂಡೆ, ಹೇಳಿದೆ ಎಷ್ಟು ಹೇಳ್ದೆ ಗೊತ್ತಾ, ಬಿಡೋ ಸಾಕು, ಎರಡು ಗಂಡು ಮಕ್ಳವೆ ಅವನೇ ಸಾಕು, ಅವನೇ ದೊಡ್ಡದ್ ಮಾಡಿ ಅವನೇ ಓದ್ಸು ಅಂತ ಎಷ್ಟು ಬಡ್ಕಂಡೆ ಅಂದ್ರೆ ಇಲ್ಲ ನನ್ಗೆ ಇನ್ನೊಂದು ಬೇಕು, ನಂಗೆ ಇನ್ನೊಂದು ಬೇಕು, ನನ್ಗೆ ಹೆಣ್ ಬೇಕು ಹೆಣ್ ಬೇಕು ಅಂತ ಕುಣ್ಕೊಂಡು ಕುಣ್ಕೊಂಡು ಕೂತ್ಕೊಂಡ. ಇವಾಗ ನೋಡಿದ್ರೆ ಇವಾಗ ಹುಟ್ಟಿರೋದು ಅದೇ ಗಂಡೆ. ಏನ್ ಮಾಡ್ತಾನೆ ಇವಾಗ? ಮೂರ್ ಮೂರ್ ಜನ ಅವ್ರೆ, ಇರೋ ಒಂದ್ ಎಕರೆ ಏನು ಜಮೀನಿಲ್ಲ, ಯಾರಿಗೆ ಅಂತ ಕೊಡ್ತಾನೆ? ನನ್ನ ಮಗಳಿಗೂ ಸಾವಿರ ಸತಿ ಬಡ್ಕಂಡೆ, ಬೇಡ ಕಣೆ ಸಾಕು, ಎರಡೆಯ ಹೋಗಿ ಆಪರೇಷನ್ ಮಾಡಿಸ್ಕೋ ಸಾಕು ಹೋಗು, ಎರಡ್ಕಿಂತಲೂ ಬೇಕಾ ಅಂತ. ನನ್ನ ಮಗಳು ಅವ್ನ ಜೊತೆ ಅವ್ನು ಕುಣ್ದಂಗೆ ಕುಣಿದ್ಲು, ಒಂದ್ ಹೆಣ್ ಬೇಕು ಕಣವ, ಒಂದ್ ಹೆಣ್ ಬೇಕು ಕಣವ ಅಂತ. ಏನ್ ಮಾಡ್ಲಿ ನಾನು ಇವಾಗ? ಹಾ ಹೆಂಗ್ ಸಾಕ್ತಾನೆ ಅಂತ ಅವನಿಗೆ ಇವಾಗ? ಎಲ್ಲಿ ಎಲ್ಲಿಂದ ತಗೊಳ್ತಾನೆ? ಹೋಗೋದ್ ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ ಇಬ್ರು. ಎಲ್ಲಿ ಮೊದ್ಲೇ ಎರಡು ನ್ಯಾತ್ ಹಾಕೊಂಡಿರ್ತವೆ, ಇನ್ನ ಇದನ್ನು ಕಟ್ಕೊಂಡು ಎಲ್ಲಿ ಹೋಯ್ತಾಳೆ ಅವಳು?
ನೀನು ಹೇಳೋದು ದಿಟ ಅನ್ನು. ಈಗ ಎರಡಿರೋ ಸಾಕಾಗಿತ್ತು, ಇನ್ನೊಂದು ಏನಕ್ಕೆ ಬೇಕಾಗಿತ್ತು? ಈಗ ಹೆಣ್ಣಾಯ್ತದ ಗಂಡಾಯ್ತಂತ ಅಂತ ಯಾರು ಕಂಡಿರ್ತಾರೆ? ಹೋಗ್ಲಿ ಬಿಡು, ಅವರು ಒಂದು ಹೆಣ್ಣಾಗ್ಲಿ ಅಂತ ಆಸೆ ಪಟ್ರು. ಇವಾಗ ಏನು ಮಾಡೋಕ್ಕಾಯ್ತದೆ? ಆಗಿದ್ನ ಏನು ಆಚೆಗೆ ಹಾಕಕ್ಕಾಯ್ತದಾ?
ಅಯ್ಯೋ ನಮ್ಮ ಕಷ್ಟ ನಿಮ್ಗೆ ಗೊತ್ತಾಗ್ಬೇಕು ರಂಗಣ್ಣ. ನಾನು ಅವರೇನೋ ಹೆತ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾರೆ, ನಾನು ಸಾಕಾಗಿ ನನಗೆ ಗೊತ್ತು. ಅವು ಮೊದಲೇ ಇಲ್ಲೇ ಒಂದಿಲ್ಲೇ ಓಡಾಡ್ತಾವೆ, ಒಂದಿಲ್ಲೇ ಬಿಟ್ಟೋಗವಳೆ, ಈಗ ಇನ್ನೊಂದೇ ಎತ್ಕೊಂಡವಳೆ, ಈಗ ಒಂದು ಆರು ತಿಂಗಳು ಇಲ್ಲಿ ಇಟ್ಬಿಟ್ಟು ಮತ್ತೆ ಬಿಟ್ಬಿಟ್ಟು ಹೋಯ್ತಾರೆ. ಅದು ಸಾಕಕ್ಕೆ ನನಗೆ ಗೊತ್ತಾಯ್ತದೆ, ನಿಂಗೇನು ಗೊತ್ತು?
ಹ್ಞೂ, ಅದು ದಿಟ ಅನ್ನು. ಈಗ ನಿನಗೊಂದು ಉಪಾಯ ಕೊಡ್ತೀನಿ, ಆಮೇಲೆ ನಾನು ನೋಡ್ಕೊಬೇಕು. ನಿನ್ನ ನನ್ನ ಉಪಾಯದ ಹೇಳಿದ್ನ ಕೇಳ್ಕೊ. ಉಪಾಯ ಕೊಟ್ಟಾದ್ಮೇಲೆ ನನಗೆ ಒಂದು ಎಣ್ಣೆ ಕೊಡಿಸ್ತೀಯಾ, ಒಂದು ಪ್ಯಾಕೆಟ್ ಕೊಡಿಸ್ತೀನಿ ಅಂತಂದರೆ ಅದೊಂದು ಒಳ್ಳೆ ಉಪಯೋಗ ಉಪಯೋಗ ಕೊಡ್ತೀನಿ.
ಅಯ್ಯೋ ನಿಂದೊಂದು ಅಜ್ಜಿಗೆ ಅರ್ಬೆ ಚಿಂತೆ ಆದ್ರೆ ಮಗಳಿಗೆ ಮಿಂಡಿನ ಚಿಂತೆ ಅಂತೆ, ನಿನಗೆ ಪ್ಯಾಕೆಟ್ ಚಿಂತೆ. ನನ್ನ ಕಷ್ಟ ನನಗಾಗೈತೆ, ಅದೇನು ಹೇಳ್ಬೇಕು ಹೇಳು, ಇಲ್ಲಾಂದ್ರೆ ಸುಮ್ಮನೆ ಹೋಗು, ನನ್ನ ಕಷ್ಟ ನನಗಾಗೈತೆ.
ನಾನು ಹೇಳೋದು ಅಂತಿಂತ ಉಪಾಯ ಅಲ್ಲ, ಬಾಯಿಲಿ ಒಂಚೂರು ಹತ್ರಕ್ಕೆ ಹೇಳ್ಕೊಡ್ತೀನಿ ಏನು ಅಂತ, ಹೆಂಗೆ ಮಾಡು ಅಂತ.
ಏನು ಹೇಳು ಅದೇನು, ನಾನು ಕೇಳಿಸ್ಕೊತೀನಿ.
ನಾನಿವಾಗ ಹೇಳ್ತೀನಿ, ಮ್- ಅದೇ ಕೇಳಿದ್ನಲ್ಲ ಒಂದು ಪ್ಯಾಕೆಟು, ಒಂದು ಪ್ಯಾಕೆಟ್ ಕೊಟ್ಟರೆ ಹೇಳ್ತೀನಿ, ಇಲ್ಲ ಅಂದರೆ ಹೋಗೋದು ಎಲ್ಲಿಗೆ ಹೋಯ್ತಿದ್ಯಾ ಅದು.
ಆಯ್ತು ಹೇಳಪ್ಪ, ಅದೇನು ಹೇಳ್ತೀಯಾ?
ನೋಡು, ಹೆಂಗಿದ್ರು ರಾಮಗೆ ಮಕ್ಕಳಿಲ್ಲ. ನಿನ್ನ ಅಳಮೈನ ಪಕ್ಕಕ್ಕೆ ಕೂರಿಸ್ಕೊ. ನಿನ್ನ ಅಳಮೈನ ಪಕ್ಕಕ್ಕೆ ಕೂರಿಸ್ಕೊಂಡು, ನಿನ್ನ ಮಗಳನ್ನ ಪಕ್ಕಕ್ಕೆ ಕೂರಿಸ್ಕೊಂಡು, ಹೆಂಗಿದ್ರು ಇವಾಗ ಆಗೈತಲ್ಲ ಗಂಡು ಮಗ, ಅದನ್ನ ಕೇಳು, ಕೊಡು ಮಗನಿಗೆ ಸಾಕತನೆ ಅಂತ. ಆಮೇಲೆ ಏನಂತಾರೆ ನೋಡೋಣ. ನಾನು ಹೇಳ್ಕೊಡ್ತೀನಿ ನೋಡು, ಹಂಗೆ ಕೇಳು. ಕೂರ್ಸ್ಕೊಬಿಟ್ಟು ಹೆಂಗಿದ್ರುವ ನೀನು ನೋಡು, ಎರಡು ಮಕ್ಕಳವೆ, ಮೂರಾದರೆ ಸರಿಯಾಗೋದಿಲ್ಲ. ಮೂರನೇನು ಹೆಂಗಿದ್ರು ಇಲ್ಲಿ ಕೊಟ್ಟರೆ ಒಂಚೂರು ಜಮೀನಾರ ಐತೆ, ಅದು ನೋಡ್ಕೊಂಡು ಚೆನ್ನಾಗಿ ಸಾಕತ್ತಾರೆ ಅವರು, ಕೊಡು ಅಂತ ಕೇಳು, ನೋಡೋಣ ಏನಂತಾರೆ ಅಂತ. ಇಲ್ಲ ಅಂತ ಅಂದರೆ ನೋಡೋಣ, ನಾನು ಒಂದ್ಸತಿ ಮಾತಾಡ್ತೀನಿ ಅವ್ರ ಮಾವನ ಜೊತೆ.
ಹ್ಞೂ ಕಣ ರಂಗಣ್ಣ, ಈ ಉಪಾಯ ನನಗೆ ಒಳಿಲೇ ಇಲ್ಲ ಕಣ. ನೀನು ಹೇಳಿದ್ಮೇಲೆ ನನ್ನ ತಲೆಗೆ ಒಂಚೂರು ಬತ್ತೈತೆ. ಹ್ಞೂ ಹ್ಞೂ ಹೇಳಿ ಹೇಳಿ, ಏನೇನು ಹೇಳ್ತೀಯ?
ಮೊದಲು ನಿನ್ನ ಮಗಳು ಕೇಳು, ಯಾಕೆಂದರೆ ಎತ್ಕಳ್ಳು ಕೊಡೋದಿಲ್ಲ ಅವರು, ಯಾರು ಯಾವ ಹೆಣ್ಮಕ್ಳು ಕೊಡೋದಿಲ್ಲ, ಯಾವ ತಾಯಿನೂ ಕೊಡೋದಿಲ್ಲ. ಅವಳು ಕೊಟ್ಲು ಅಂತಂದರೆ ನಿನ್ನ ಮನೆ ಒಂಚೂರು ಬೆಳಕಾಯ್ತದೆ. ನಿನ್ನ ಮಗಳು ಕೂರಿಸ್ಕೊಂಡು ಕೇಳು, ಉಪಾಯವಾಗಿ ನಿಧಾನಕ್ಕೆ ಕೂರಿಸ್ಕೊಂಡು ಚೆನ್ನಾಗಿ ಕೇಳಿ ಕೊಡುವಂತ ನೀನು ಒಪ್ಸು. ಆಮೇಲೆ ನಿನ್ನ ಅಳಿಯನ ಒಂದ್ಸತಿ ಕೇಳು, ಆವಾಗ ಏನಂತಾರೆ ನೋಡು, ನಿನ್ನ ಅಳಿಯ ಏನಂತಾನೆ ಅಂತ ಕೇಳ್ಕೊಂಡು ಆಮೇಲೆ ನಿನ್ನ ಮಗನಿಗೂ ಸೊಸೆಗೂ ಹೇಳು ಹಿಂಗೆ ಹಿಂಗೆ ಕೊಡ್ತಾರಂತೆ ಅಂತ, ನೋಡೋಣ ಏನಂತಾರೆ ಅಂತ.
ಹ್ಞೂ ಕಣ ರಂಗಣ್ಣ, ಒಳ್ಳೆ ಉಪಾಯ ಉಪಾಯ ಕೊಟ್ಟಿದ್ಯಾ. ನಾನು ಕೇಳ್ತೀನಿ ನನ್ನ ಮಗಳನ್ನ. ನನ್ನ ಮಗಳು ಹ್ಞೂ ಅಂತ ಅಂದ್ರು, ನನ್ನ ಅಳಿಯ ಹ್ಞೂ ಅಂತ ಅಂದ್ರೆ ನನ್ನ ಬೀಗ ಅವನಲ್ಲ, ಅವ್ನು ಅವನು ಒಪ್ಕೊಳ್ಳೋದು ಕಷ್ಟ ಐತೆ ರಂಗಣ್ಣ. ಅಯ್ಯೋ ಬಂತಾನೆ ಬಂದ್ರು ಇಲ್ಲಿ ನನಗೆ ಕರ್ಮಿನುಳಿ ಮಾಡಿಕದಿಲ್ಲ, ಕೋಳಿ ತಂದು ಮಾಡಿಕದಿಲ್ಲ ಅಂತಾನೆ. ನನ್ನ ಅಳಿಯಕ್ಕಿಂತ ನನ್ನ ಬೀಗಂದೇ ಜಾಸ್ತಿ. ಏನು ಮಾಡೋಣ, ಅವ್ನು ಒಪ್ಕೊಬಿಡ್ತಾನೆ ಇಲ್ಲಿ ಕೊಡಕ್ಕೆ. ಅವ್ನು ಒಪ್ಕೊಂಡ್ರೆ ನೋಡಪ್ಪ ನಮ್ಮ ಮನೇನ ಬೆಳಕಾಯ್ತದೆ. ನೋಡ್ಬೇಕು ಏನಾಯ್ತದೆ ನೋಡೋಣ, ಇರು ಕೇಳಿ ನೋಡೋಣ ಮೊದಲು.
ಹೆದ್ರಿಕಬೇಡ ಬಿಡು, ನಾನಿದ್ದೀನಿ. ನಿನ್ನ ಬೀಗ ನನ್ನ ಜೊತೆ ಚೆನ್ನಾಗವನೇ. ಬಂದಾಗ ಒಂದು ಕೋಳಿ ಗಿಳಿ ತಗೊಂಡೋಗಿ ಕೂರಿಸ್ಕೊಂಡು ಕೇಳೋಣ. ನಾನು ಬರ್ತೀನಿ, ಕರಿ ನನ್ನುವ. ಕೋಳಿ ಗಿಳಿ ಕೂದ್ಬಿಟ್ಟು ಕರಿ. ಕೋಳಿ ಕೂದಿದ್ದೀನಿ ಅಂದ್ಬಿಟ್ಟು ನಾನು ಕರೀದಲೇ ಇರಬೇಡ. ಕರೆದು ನಾನು ಮಾತಾಡ್ತೀನಿ, ಆಯಿತಾ? ಇವಾಗ ನನಗೆ ನಾನು ಕೇಳಿದ್ ನೋಡ್ಕೊಬಿಡು ಒಂದು ಪ್ಯಾಕೆಟ್.
ಆಯ್ತು ಬಿಡಪ್ಪ, ನೋಡ್ಕೊತೀನಿ. ಅದ್ಯಾಕೆ ನೀವು ಪ್ಯಾಕೆಟು ಪ್ಯಾಕೆಟ್ ಅಂತ ಹತ್ಸತೀನಿ ಅನ್ಸ್ತೀಯ? ಆವಾಗಲೇ ನೀನು ಹೇಳಿದ್ಯಲ್ವಾ, ನಾನು ಕೊಡ್ತೀನಿ ಬಿಡು. ಅಲ್ಲಿ ನಮ್ಮ ಮನೆಯವ್ರ ಕೈಲಿ ಕೊಟ್ಟಿರ್ತೀನಿ ದುಡ್ಡ, ಹಂಗೆ ಇಸ್ಕೊಬಿಡು.
ನಿನ್ನ ಬೀಗನ್ನೂ ನಿನ್ನ ಅಳಿಯನ್ನು ಒಪ್ಸೋ ಜವಾಬ್ದಾರಿ ನನಗೆ ಬಿಟ್ಬಿಡು, ನಾನಿದ್ದೀನಿ, ನಾನು ನೋಡ್ಕೊತೀನಿ, ಒಪ್ಸೇ ಒಪ್ಪಿಸ್ತೀನಿ, ಹೆದರ್ಕಬೇಡ. ಮೊದಲು ನಿನ್ನ ಮಗಳು ಒಪ್ಸು ಫಸ್ಟು, ಆಮೇಲೆ ನೋಡೋಣ ಹೆಂಗೆ ಹೆಂಗೆ ಆಯ್ತದೆ ಅಂತ ನೋಡ್ಕೊಂಡು ಒಂದಿನ ತಗೊಂಡ್ರೆ ಆಯ್ತದೆ.
ಅದೇನೋ ನೋಡೋಣ. ಆ, ಸರಿ ಬಿಡು, ಅದು ನಾನು ಮಾತಾಡ್ತೀನಿ ನನ್ನ ಮಗಳ ಜೊತೆ. ಇದನ್ನ ಇಡೀ ಊರೆಲ್ಲ ಡಂಗೂರ ಬಾರಿಸ್ಕೊಂಡ್ಬಿಟ್ಟಿಯಾ, ಹಿಂಗೆ ಹಿಂಗೆ ಹೇಳ್ದೆ ಹಿಂಗೆ ಹಿಂಗೆ ಹೇಳ್ದೆ ಅಂತ. ಎಲ್ಲ ಸರಿಯಾಗೋರಿಗೆ ಬಾಯಿ ಮುಚ್ಕೊಂಡಿರ್ಬೇಕು, ಗೊತ್ತಾಯ್ತಾ?
ಅಯ್ಯೋ ಬಿಡು, ನಾನು ಯಾವಾಗಲೂ ಕುಡ್ದಾಗ ಒಂಚೂರು ಮಾತಾಡ್ತೀನಿ ಅಂತ ಅಂದರೆ ಇನ್ನೆಲ್ಲಿ ಯಾರಿಗೆ ಯಾರ ಜೊತೆ ಹೋಗಿ ಮಾತಾಡಕ್ಕೆ ಹೋಗ್ತೀನಿ. ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ, ನಾನು ಯಾರ ಕೈಲಿ ಹೇಳಕ್ಕೆ ಹೋಗೋದಿಲ್ಲ. ಒಂಚೂರು ಜಾಸ್ತಿ ಆದಾಗ ಯಾರ ಬಾಯ್ ಬಿಟ್ಬಿಟ್ರೆ ಅದೇ ಕಷ್ಟ, ಇನ್ನೇನಿಲ್ಲ.
ಹ್ಞೂ ಸರಿ ಆಯ್ತು ಬಿಡು. ಮಗಳು ಮನೇಲಿ ಒಬ್ಳೆ ಅವಳೆ, ಹೋಯ್ತೀನಿ. ಅಯ್ಯೋ ಅದು ಅಳ್ತಾ ಇರ್ತದೆ, ಹೋಗ್ಬಿಟ್ಟು ಅದೇನು ನೋಡ್ತೀನಿ. ಆ, ಬಿಡು.
ಓ ನನಗೂ ಕೆಲಸ ಐತೆ, ದನ ಇಟ್ಕೊ ಬರ್ಬೇಕು, ದನ ಇಟ್ಕೊ ಬಂದಿದ್ದು ನಾನು ನಿನ್ನ ಜೊತೆ ಮಾತಾಡ್ತಾ ಕೂತ್ಕೊಂಡೆ ನೋಡಿ, ಹಾಗೆ ಹೋಯ್ತು ಟೈಮು. ಸರಿ ಆಯಿತು, ನಾನು ಹೇಳಿದ್ ಮರಿಬೇಡ, ಅದೇನು ನೋಡ್ಬಿಟ್ಟು ನಂಗೆ ಹೇಳು.
ಆಯ್ತು ಕಣ ರಂಗಣ್ಣ, ಹೋಗು. ನನಗೂ ಕೆಲಸಗಳಿವೆ ಮನೇಲಿ, ಏನೇನೋ ಇದಾವೆ. ಅಲ್ಲೋಗಿ ಮಕ್ಳು ನೋಡಬೇಕು, ಮರಿ ನೋಡಬೇಕು, ಕೋಳಿ ನೋಡಬೇಕು. ಅದೊಂದು ಐತೆ, ಅದೆಲ್ಲೆಲ್ಲೋ ಕೂತಿರ್ತದೋ, ಮಾತಾಡ್ಕೊಂಡು ಕೂತಿರ್ತದೆ ಎಲ್ಲಾರು ಹೋಗಿ. ಊಟ ಎಲ್ಲ ನಾನೇ ನೋಡಬೇಕು ಬಿಡು, ಆಯ್ತು.
ಹ್ಞೂ ಸರಿ, ನಾನು ಹೋಯ್ತಾ ಇದ್ದೀನಿ ಬಿಡು, ಆಯಿತು, ಅದೇನು ನೋಡೋಗು.
ಫ್ರೆಂಡ್ಸ್, ಇನ್ನು ಸ್ಟೋರಿ ಮುಂದುವರಿತದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತೀರೋ ಅಷ್ಟು ನಾವು ವಿಡಿಯೋ ಮಾಡ್ತಾ ಇರ್ತೀವಿ.